ಮೂರು ಆನೆನ ಈ ಹರ್ಷ ಮತ್ತು ಇನ್ನೊಂದು ರಾಜೇಂದ್ರ ಅಂಥೇಳಿ, ಮತ್ತು ವಿಕ್ರಮ, ಇದನ್ನೆಲ್ಲ ನಾನು ಹೊರಗೆ ಕಟ್ಟಿ ಪಳಗಿಸಿದ್ದು. ನೋಡೋಣ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನಿರ್ತದೆ ಎಲ್ಲ ನನಗೀಗ ಒಂದು ಕಲಿಯುವಿಕೆ ಈಗ ಇದು ಹಾಂ ಬೇರೆ ಬೇರೆ ಮೆಥಡಲ್ಲಿ ಹೇಗೆ ಇರ್ತದೆ ಅಂತ ಹೇಳ್ಕೊಂಡು ಅಂತ.
ಹ್ಮ್. ಬೇರೆ ಬೇರೆ ಮೆಥಡಲ್ಲೆಲ್ಲ ವರ್ಕ್ ಮಾಡ್ಬೋದು ಅಂತ ಹೆಂಗಿರುತ್ತೆ ನೋಡೋಣ ಅಂತ.
ಬಟ್ ಅದರಲ್ಲಿ ಅಷ್ಟೇ, ಆ ಗ್ಯಾಟರ್ಸ್ ಅದು ಇದೆಲ್ಲ ಇದ್ದರೆ ಅದರಲ್ಲಿ ತುಂಬ ತೀರಾ ದೊಡ್ಡ ಆನೆ ಆದರೆ ಕಷ್ಟ, ಒಂದು ಮಾದರಿ ಇರುವಂಥ ಆನೆಗಳನ್ನು. ಆಗ ಹರ್ಷ ಎಲ್ಲ ಚಿಕ್ಕದು, ರಾಜೇಂದ್ರ ಇವೆಲ್ಲ ಒಂದು ಆ್ಯಾವ್ರೇಜ್ ಆನೆ.
ಹ್ಮ್. ಹೊರಗಡೆ ಹಾಕ್ಬೋದು.
ವಿಕ್ರಮನು ದೊಡ್ಡದಿತ್ತು ಇದರಲ್ಲಿ, ಅದನ್ನು ಓಪನ್ ಮೆಥಡಲ್ಲಿ ಪಳಗಿಸಿದ್ದು. ಅದು ಕಟ್ಟಿದಾಗ ನಾವು ಹಿಂದೆ ಕಾಲನ ಕಟ್ಟಿಸಿದ್ದೆ ವಿಕ್ರಮನ, ವಿಕ್ರಮ ಆನೆ ಪಟ್ಟದ ಆನೆ ಆಗಿತ್ತಲ್ಲ ದಸರಾದಲ್ಲಿ, ಅದನ್ನು ಮುಂದೆ ಇದ್ದಿತ್ತು. ನಾನು ನನಗೆ ಮುಂದೆ ಹೋದೆ ಅದರದ್ದು ಎದುರಿಗೆ ಎದುರಿಗೆ ಅದು ಸೊಂಡ್ಲಾಗ್ತಾಯಿತ್ತು. ನಾನು ಹಿಡಿಲಿಕ್ಕೆ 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 ಅಲ್ಲಿಂದ ಫುಲ್ ಬಗ್ಗಿ ಸ್ಟ್ರೆಚ್ ಮಾಡ್ತಾಯಿತ್ತು ನನ್ನ ಹಿಡೀಲಿಕ್ಕೆ ಅಂತ. ನಾನು ಎಚ್ಚರದಲ್ಲೇ ಹೋಗ್ತಾಯಿದ್ದೆ ಅಂತ. ಒಂದು ಅಷ್ಟು ಒಂದು ಇಷ್ಟು ಗ್ಯಾಪು ಅವರಿಗೂ ನನಗೂ ಇದ್ದಷ್ಟು ಗ್ಯಾಪ್ನಲ್ಲಿ ವರೆಗೆ ನಿಂತೆ. ಅಲ್ಲಿಂದನೂ ಅದು ಸೊಂಡ್ಲು ಸ್ವಲ್ಪ ಹೆಚ್ಚಿಸ್ತಿತ್ತು. ಇನ್ನೊಂದು ಎರಡು ಹೆಜ್ಜೆ ಮುಂದಕ್ಕೆ ಹಾಕಿದೆ, ಎರಡು ಹೆಜ್ಜೆ ಮುಂದಕ್ಕೆ ಹಾಕಿದೆ ಕೇರ್ಫುಲ್ಲಾಗಿ, ಹಿಂದಕ್ಕೆ ಹಾರ್ಲಿಕ್ಕೂ ಕಾಲು ರೆಡಿ ಇರಬೇಕು ಆ ಇದರಲ್ಲಿ ಆ ಇದರಲ್ಲಿ ಒಂದು ಹೆಜ್ಜೆ ಹಾಕೋಗಲು ಹೆಚ್ಚು ಆಲ್ಮೋಸ್ಟ್ ಸೊಂಡಿಲು ಇನ್ನೂ ನನಗೆ ಒಂದು ಎರಡು ಅಡಿ ಅದು ಇದು ಆದರೆ ನನಗೆ ಎಳ್ಕೊಳ್ ಹಿಡ್ಕೊಳ್ಬೋದಿತ್ತು.
ಅದೆಲ್ಲ ಗೊತ್ತಿರ್ಬೇಕಲ್ಲ.
ಅಲ್ಲಿ ಸ್ವಲ್ಪ ಹೊತ್ತೆಲ್ಲ ನೋಡಿದೆ, ಇಲ್ಲ ಆಗೋದಿಲ್ಲ, ಅದಕ್ಕೆ ನಾನು ರೀಚ್ ಆಗಲಿಕ್ಕೆ ಆಗೋದಿಲ್ಲ. ಸರಿ, ಇನ್ನು ಅಲ್ಲೇ ಒಂದು ಕಾಲಲ್ಲಿ ಒಂದು ಮಾರ್ಕ್ ಮಾಡಿಬಿಟ್ಟು ಇದು ಮಾಡಿ ಒಂದು ಗೆರೆ ಎಳೆದ್ಬಿಟ್ಟು ಇದು ಮಾಡಿ ಬಿಟ್ಟೆ. ಇನ್ನು ನೆಕ್ಸ್ಟ್ ಯಾರನ್ನೋ ಈಗ ಅಟೆಂಡರ್ನ ಕಳಿಸ್ಬೇಕಲ್ಲ, ಅದು ಅಷ್ಟೇ ಇಷ್ಟಕ್ಕೆ ಹೋಗಬೇಕು ನಿನ್ನ ಚೌಕಟ್ಟು, ಅದ್ರ ಮುಂದಕ್ಕೆ ಹೋಗಬೇಡ ಅಂತ ಹೇಳ್ಕೊಂಡು ಅಂತ.
ಅಂದ್ರೆ ನೆಕ್ಸ್ಟ್ ಹೋದಾಗ ಅಲ್ಲಿಗೆ ನಿಲ್ ಅಂತ ಅಲ್ಲಿ ನಿಂತ್ಕೊಂಡ್ರೆ ಎಟಕ್ಸಲ್ಲ, ಮುಂದೆ ಹೋಗ್ಬಾರ್ದು ಅಂತ.
ಅದ್ರ ಮುಂದಕ್ಕೆ ಹೋದರೆ ಅದಕ್ಕೆ ಸಿಗ್ತದೆ ಸೊಂಡ್ಲಿಗೆ. ಇನ್ನು ಸೈಡ್ ಹಿಂದೆ ಭಾಗದಿಂದೆಲ್ಲ ಅದನ್ನ ಪ ಇದು ಮಾಡೋದು, ನಮ್ಮ ಆನೆಗಳನ್ನ ನಿಲ್ಲಿಸ್ಕೊಂಡು ತಟ್ಟೋದು ಮಾಡೋದು ಇದೆಲ್ಲ ಮಾಡುವ ಅಂತ.
ಹ್ಮ್. ಹ್ಮ್.
ಅಲ್ಲಿಂದ ನಾನು ಒಂದಷ್ಟು ದೂರ ಸ್ವಲ್ಪ ದೂರ ಹೋದೆ. ದೂರ ಹೋಗಿ ಗಣೇಶ ಅಂತೇಳಿ ಒಂದು ಹುಡುಗ, ಅವನು ಒಳ್ಳೆ ವರ್ಕರ್, ಸೈಲೆಂಟ್, ಅವನ್ನ ಅಪಾಯಿಂಟ್ ಮಾಡಿದೆ.
ಹ್ಮ್.
ಅದಕ್ಕೆ ನೀನು ಆಗ ನಾನೇ ಯಾರು ಇದ್ದಾರೆ ಅವ್ರನ್ನ ನೋಡಿಬಿಟ್ಟು ಒಂದು ನೀತಿ ನಿಯತ್ತು ಎಲ್ಲ ನೋಡಿ ನಾನು ಕೊಡ್ತಿದ್ದೆ ಕೆಲಸ.
ಹ್ಮ್. ಹ್ಮ್.
ಇದು ಬಾ ನೀ ಮಾಡು ಅಂತ. ಆಯ್ತು ಸ್ವಾಮಿ ಅಂತ ಅವರು ಆಗೆಲ್ಲ ಸ್ವಾಮಿ ಅಂತಲೇ ಕರೆಯೋದು.
ಹ್ಮ್.
ಆಯ್ತು ಸ್ವಾಮಿ ಅಂತ. ನೋಡಿಲ್ಲಿ ಆ ಗೆರೆ ಹಾಕಿದ್ದೀನಲ್ಲ, ಅದಕ್ಕಿಂತ ಮುಂದಕ್ಕೆ ಹೋಗಬೇಡ, ಇದರಲ್ಲಿ ಮೆಲ್ಲ ಹೋಗು ಆ ಗೆರೆವರೆಗೆ, ನೋಡಲಿ ಆನೆ ಏನು ಮಾಡ್ತದೆ ಅಂತ ನೋಡೋಣ ಅಂತ ತಿಳ್ಕೊಂಡು ಅಂತ.
ಹ್ಮ್. ಹ್ಮ್.
ಅದು ಏನೋ ಒಂದು ಗ್ರಾಚಾರ ಇದು ಅಂತ ಗೊತ್ತಿಲ್ಲ.
ಅದೇ.
ಅವನು ಪಾಪ ಹಂಗೆ ಮೇಲೆ ಹೋದ ಅವನು ಸಾಧು, ಆ ಗೆರೆವರೆಗೆ ಹೋದದ್ದು.
ಹ್ಮ್.
ಆ ಸಿಟ್ಟಲ್ಲಿ ಈಗ ನನ್ನ ನಾನು ಆಟ ಆಡಿ ಹೋದದ್ದು, ಇವನೊಬ್ಬ ಬಂದ ಆಟ ಆಡೋಕ್ಕೆ ಅಂತ ಹೇಳೋದು.
ಹ್ಮ್.
ಆ ಇದು ಒಂದು ಜಂಪು ಹಿಂಗೆ ತೆಗೆದಾಗ ಏನಾಯಿತು, ಈಗ ಪ್ರಾಕ್ಟಿಕಲಿ ಆನೆ ಹಿಂದೆ ಕಾಲು ಹಗ್ಗದಲ್ಲಿ ನೇತಾಡ್ತಿದ್ದೆ, ಮುಂದೆ ಕಾಲು ಇದಾಗ್ ಇದಾಗ್ತಾಯಿದೆ.
ಹಾಗೆ.
ಅದಕ್ಕೆ ಆ ಗ್ಯಾಪ್ ಸಿಕ್ಬಿಡ್ತು ಆ ಸಚ್ಚಿಗೆ.
ಹ್ಮ್.
ಆ ಸೊಂಡಿಲ್ದು ತುದಿಯಲ್ಲಿ ಹೊಡೆದು ಬಿಡ್ತು ಅವನ ಮುಖಕ್ಕೆ.
ವಿಕ್ರಮ.
ಅಪ್ಪಂತ ಆ ವಿಕ್ರಮ ಅಪ್ಪಂತ ಒಂದೇಟು ಹೊಡೆದ ಏಟಿಗೆ ಅದೇನೋ ಪುಣ್ಯಕ್ಕೆ ಇದಾಗಿಲ್ಲ. ಹಿಂಗೆ ಇಲ್ಲಿಂದ ಇಲ್ಲಿಂದ ಹಿಂಗೆ ಕಟ್ಟಾಗಿದ್ದು ಫುಲ್ ಬರೀ ಚರ್ಮ ಮಾತ್ರ ಫುಲ್ ಕಟ್ಟಾಗ್ಬಿಡ್ತು ಹಿಂಗೆ ಫುಲ್ ಒಂದು ಯು ಶೇಪಲ್ಲಿ ಆ ಸೊಂಡಿಲ್ದು ತುದಿಯದು ಏಟು ಹಿಂಗೆ ಇಲ್ಲಿಗೆ ಬಿದ್ದ ಏಟು ಆ ಇದು ಹಿಂಗೆ ಹೊಡೆದದು ಹಿಂಗೆ ಕಟ್ಟಾಗ್ಬಿಡ್ತು. ಇನ್ನು ಬೇಗ ಹಿಂದಿಗೆ ಬಂದ ಹಿಡಿಕೊಳ್ಳೋಕ್ಕಾಗಿಲ್ಲ ಅವನ್ನ. ಆ ತುಂಡಿಲ್ದ ತುದಿಯಲ್ಲಿ ಆ ಫ್ಲೈಟಲ್ಲಿ ಹೊಡೆದ್ಬಿಡ್ತು ಇದರಲ್ಲಿ ಆ ಏಟಲ್ಲಿ ಹಿಂಗೆ ಕಟ್ಟಾಗ್ಬಿಡ್ತು. ಇನ್ನು ಬೇಗ ಹಿಂಗೆ ಅಮರ್ಸಿ ಹಿಡಿದು ಒಂದು ಜೀಪ್ ನನಗೆ ಅಲ್ಲೇ ಕೊಟ್ಟಿದ್ದರು. ಇದರಲ್ಲಿ ಹಿಂಗೆ ಫುಲ್ ಟೈಟ್ ಹಿಡಿದು ಬ್ಲೀಡಿಂಗ್ ರಕ್ತ ಹಂಗೆ ಚೆಲ್ತಾ ಇತ್ತು. ಇದರಲ್ಲಿ ಹಿಂಗೆ ಅಮರ್ಸಿ ಹಿಡಿದು ಹಂಗೆ ಎತ್ಕೊಂಡು ಜೀಪಲ್ಲಿ ಕೂರಿಸ್ಕೊಂಡು ನಾನು ಅಮರ್ಸಿದ್ದು ಕೈ ಬಿಟ್ಟಿರಲಿಲ್ಲ, ಬ್ಲೀಡಿಂಗಿಗೆ ಹೋಗಲಿಕ್ಕೆ ಬಿಟ್ಟಿಲ್ಲ. ಹಂಗೆ ಸನಿವಾಸತ್ತೆ ಹಾಸ್ಪಿಟ್ಲಿಗೆ, ಕೊಡ್ಲಿಪೇಟೆ ಹಾಸ್ಪಿಟ್ಲಿಗೆ ಕಾಣ್ತದೆ, ಕೊಡ್ಲಿಪೇಟೆ ಹಾಸ್ಪಿಟ್ಲಿಗೆಲ್ಲ ತಗೊಂಡು ಹೋಗ್ಬಿಟ್ಟು ಐವತ್ತು ಐವತ್ತೆರಡು ಸ್ಟಿಚಸ್ ಏನೋ ಅದಕ್ಕೆ ಫುಲ್ ಸ್ಟಿಚಸ್ ಎಲ್ಲ ಹಾಕಿ ಅಲ್ಲಿಂದ ಬ್ಯಾಂಡೇಜ್ ಎಲ್ಲ ಮಾಡಿಸಿ ಪ್ಲಾಸ್ಟರ್ ಎಲ್ಲ ಹಾಕಿಸಿ ಇವೆಲ್ಲ ಮಾಡಿ ಅಲ್ಲಿಂದ ಅವನಿಗೆ ಇದು ಮಾಡಿ ಇಂಜೆಕ್ಷನ್ ಅದು ಇದೆಲ್ಲ ಹಾಕಿ ಡಾಕ್ಟ್ರ್ ಇಲ್ಲ ಸರ್ ಒಂದು ಮೂರು ದಿವಸ ನಾಲ್ಕು ದಿವಸ ಅಡ್ಮಿಟ್ ಆಗಲೇಬೇಕು ಅಂತಾಯಿತು ಅಂತ.
ಯಪ್ಪ.
ಆಯಿತು ಸರ್ ಡಾಕ್ಟ್ರೇ ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದೆ. ಅಡ್ಮಿಟೇಷನ್ ಪ್ರೋಸೆಸ್ ಎಲ್ಲ ಆದಮೇಲೆ ಡಾಕ್ಟ್ರೇ ನಂದು ಒಂದು ರಿಕ್ವೆಸ್ಟು, ಬರೀ ಒಂದು ಮ್ಯಾಕ್ಸಿಮಮ್ಮು ಒಂದು ಗಂಟೆ ಅಷ್ಟೇ, ಮ್ಯಾಕ್ಸಿಮಮ್ ಒಂದು ಗಂಟೆ ನನ್ನ ಇವನ್ನ ನಾನು ಹೊರಗೆ ಕರ್ಕೊಂಡು ಹೋಗ್ತೀನಿ. ಹೊರಗೆ ಕರ್ಕೊಂಡೋಗಿ ಇಲ್ಲ ಡಾಕ್ಟ್ರೇ, ಹಾಗಾದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ನಿಯತ್ತಿತ್ತು, ಸ್ಟ್ರಿಕ್ಟ್ ಇತ್ತು, ಇದರಲ್ಲಿ ಕಷ್ಟ ಆಗ್ತದೆ ಅಂತ ಇನ್ನು ಅವ್ರಿಗೆ ಹೇಳಿದೆ ನಾನು. ಡಾಕ್ಟ್ರಿಗೆ ನನಗೂ ಗೊತ್ತು ಇದರಲ್ಲಿ ಒನ್ ಅವರಲ್ಲಿ ನಾನು ವಾಪಸ್ ತರ್ತೀನಿ, ಇವನ್ನ ತಲುಪಿಸ್ತೀನಿ ಇಲ್ಲಿಗೆ, ಇದರಲ್ಲಿ ನಾನೇನು ಇದು ಮಾಡೋದಲ್ಲ ಅಂತ ಹೇಳ್ಬಿಟ್ಟು ಆಯಿತು ಅಂತೇಳಿ ಕರ್ಕೊಂಡೋಗಿ ಅಂತ ಹೇಳಿದರು ಅಂತ. ಅಲ್ಲಿಂದ ಜೀಪಲ್ಲಿ ಬೇಗ ಕೂರಿಸ್ಕೊಂಡು ಬಂದೆ. ಅಷ್ಟರವರೆಗೆ ಅಲ್ಲಿಂದನೇ ವೈರ್ಲೆಸ್ಸಲ್ಲಿ ಇವರಿಗೆ ಮೆಸೇಜ್ ಕೊಟ್ಟಿದ್ದೆ ವಾಕಿಟಾಕಿಯಲ್ಲಿ ಕ್ಯಾಂಪಲ್ಲಿದ್ದ ಬಾಕಿ ಆನೆಯವರಿಗೆ. ಒಳ್ಳೆ ಒಳ್ಳೆ ಉದ್ದ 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 ಬಿದ್ದಿರು ಕೋಲು, ಬಿದಿರದು ಉದ್ದ ಉದ್ದ ಹತ್ತಡಿ ಉದ್ದದ್ದು ಕೋಲು, ದಪ್ಪ ದಪ್ಪದ್ದು ಇದ್ರದ್ದು ಮರದ್ದು ಯಾವುದೆಲ್ಲ ಉಂಟು ಬಿದಿರದು ಅದ ಕೋಲು ಮಾಡಿ ಇಟ್ಟಿರಬೇಕು ಅಂತ ಎಲ್ಲ ಅವರು ಕಡಿದು ರೆಡಿ ಇಟ್ಟಿದ್ದರು. ಇವನ್ನ ಕರ್ಕೊಂಡು ಹೋದೆ. ಆನೆದು ಸ್ವಲ್ಪ ಗೆರೆಯಿಂದ ಇನ್ನು ಸ್ವಲ್ಪ ಹಿಂದಕ್ಕೆ ನಿಲ್ಲು, ಆ ಗೆರೆ ಅಷ್ಟಕ್ಕೂ ಹೋಗಬೇಡ, ಹಿಂದಕ್ಕೆ ನಿಲ್ಲು, ನೋಡಲಿ ಅದು ಆನೆನಂತ ನಿನ್ನ ಅಂತ. ಅವರು ಹಾಗೆ ನಿಂತಂಗೆ ನಮ್ಮ ಆನೆಗಳನ್ನೆಲ್ಲ ರೆಡಿ ಇಟ್ಕೊಂಡು ಚೆನ್ನಾಗಿ ಹೊಡೆಸಿದೆ. ಅಲ್ಲಿಂದ ಇನ್ನು ಇಮಿಡಿಯೇಟ್ ಇವನ್ನ ಜೀಪಲ್ಲಿ ಕೂರಿಸ್ಕೊಂಡು ತಗೊಂಡೋಗಿ ಡಾಕ್ಟ್ರಿಗೆ ಹೇಳ್ಬಿಟ್ಟು ಅಡ್ಮಿಟ್ ಮಾಡಿಬಿಟ್ಟು ವಾಪಸ್ಸು ಬಂದೆ. ಅಲ್ಲಿಂದ ಯಾವಾಗ ಮಾರನೇ ಅಷ್ಟೇ ಸ್ವಲ್ಪ ಪೆಟ್ಟು ಕೊಟ್ಟೆ. ಅಲ್ಲಿಂದ ಪೇನ್ ಕಿಲ್ಲರ್ ಇಂಜೆಕ್ಷನ್ ಹಾಕಿದೆ ಇದಕ್ಕೆ.
ಹೊಡೆಸ್ಬಿಟ್ಟು ಹೊಡೆದ್ಬಿಟ್ಟು ಪೇನ್ ಕಿಲ್ಲರ್ ಕೊಟ್ರಿ.
ಹಾಂ, ಪೇನ್ ಕಿಲ್ಲರ್ ಇಂಜೆಕ್ಷನ್ ಎಲ್ಲ ಹಾಕಿ ಅದಕ್ಕೂ ಗೊತ್ತಾಗಬಾರ್ದಲ್ಲ ನೋವು ಅದಕ್ಕೆ ಅಂತೇಳಿ ಇದಾಗಿ.
ಇದೆ
ಸೊ ಅಲ್ಲಿಂದ ಫಾಸ್ಟೆಸ್ಟ್ ಅದು. ನಾನು ಇಷ್ಟು ಈ ಒಂಬತ್ತು ಆಗ ಹಿಡಿದಿದ್ದು ಒಂಬತ್ತು ಆನೆಗಳಲ್ಲಿ ಫಾಸ್ಟೆಸ್ಟು ಆ ಪೆಟ್ಟಿಗೆ. ಅದಕ್ಕೆ ನೆಕ್ಸ್ಟ್ ಬೇಗ ಪಳಗಿತ್ತು. ಅದನ್ನ ಹೆಚ್ಚು ಕಡಿಮೆ ಆರು ತಿಂಗಳಲ್ಲಿ ಫಿಲ್ಮ್ ಶೂಟಿಂಗಿಗೆ ಕಳಿಸ್ಬಿಟ್ಟೆ ವಿಕ್ರಮನ.
ವಿಕ್ರಮನ.
ಅದು ಯಾವುದೊಂದು ರಾಜ್ಕುಮಾರ್ದು ಯಾವುದೋ ಒಂದು, ನನಗೆ ಈ ರಾಜ್ಕುಮಾರ್ದು ಗಂಧದ ಗುಡಿ ಅಂತ
ಯಾವ ಫಿಲಮ್ಗೆ ಸರ್? ಗಂಧದ ಗುಡಿಲಿ ಆನೆಗಳಿದ್ದಾವೆ.
ಅದು ಯಾವಾಗ ಶೂಟಿಂಗ್ ಆಗಿದೆ ಅಂತ ಗೊತ್ತಿಲ್ಲ, ಒಟ್ಟರೆ ಶಿವಮೊಗ್ಗ ಕಡೆಗೆ ಅಲ್ಲಿಗೆ ಎಲ್ಲಿಗೋ ಹೋಯ್ತದು.
ಹ್ಮ್ ಹ್ಮ್.
ಫಿಲ್ಮ್ ಶೂಟಿಂಗ್ಗೆ ಕಳಿಸ್ ಕಳಿಸಿದೆ ನಾನು ಇದರಲ್ಲಿ.
ಆರು ತಿಂಗಳು.
ಅಷ್ಟು ಬೇಗ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿವಸಕ್ಕೆಲ್ಲ ಮಾವುತ ಹೋಗಿ ಮುಟ್ಟಿದ್ರು. ಹಿಂದ್ಗಡೆಯಿಂದ ಎಕ್ದಮ್ ಫ್ರಂಟಿಂದೆಲ್ಲ ಹಿಂದ್ಗಡೆ ಎಲ್ಲ ತೊಡೆ ಗಿಡೆ ತಟ್ಟಿದ್ರು ಎಲ್ಲ. ಅದು ಆನೆ ಹಂತಕ್ಕೆ ಬಂದುಬಿಡ್ತು ಇದಾಗಿ.
ಹ್ಮ್
ನಂತರ ಭಾಳ ಕೂಲ್. ಈಗ ಅದು ಕೂಲ್ ಅಂದರೆ ಮಕ್ಕಳು ಹೋಗಿ ಮುಟ್ಬೋದು, ನಾನು ಹಂಗೆ ಹೋಗ್ತಿದ್ದೆ ಅದರ ಹತ್ರ.
ಬೆಳಕು. ಹ್ಮ್
ಅಷ್ಟು ಸಾಧು ಪ್ರಾಣಿ ಹಂಗೆ ಆಗ್ಬಿಡ್ತು. ಅದು ನೋಡಿದರೆ ಆ ಹುಡುಗ ಒಬ್ಬ ತಂದೆನ ಕೊಲ್ಲುವಾಗ ಅವನು ನೋಡ್ತಾ ಇದ್ದಂತೆ. ಇಬ್ಬರು ತಂದೆ ಮಗ ಹೋಗ್ತಾ ಇದ್ದಿದ್ದು, ಮಗ ಓಡ್ದ, ಅಪ್ಪನಿಗೆ ಓಡ್ಲಿಕ್ಕೆ ಆಗಿಲ್ಲ, ಅಪ್ಪ ನೋಡಿದಿತ್ತು. ಆಗ ಅವನು ಬಂದು ಹೇಳ್ದ, ಸರ್ ಇದು ಎಂಟು ಜನನ ಕೊಂದಿದೆ ಸರ್, ನನ್ನ ಅಪ್ಪನ ಇದೆ ಆನೆ ಕೊಂದಿದ್ದು, ನಾನು ನೋಡಿದ್ದೀನಿ, ಇದು ಸ್ವಲ್ಪ ಗೂನು ಬೆನ್ನಂಗಾಗಿ ಆ ವಿಕ್ರಮ ಹಿಂಗೆ ಕೂಡ ಪಟ್ಟದಾನೆಯಾಗಿ ಕೆಲಸ ಮಾಡ್ತಿತ್ತು ಅದು ಇದರಲ್ಲಿ.
ಹ್ಮ್ ಹ್ಮ್
ಅದು ಇದೇ ಆನೆ ಸರ್ ಅಂತ ಹೇಳ್ಕೊಂಡು ಅಂತ. ಓ ಸೊ ಇದು ಅದೊಂದು ವರ್ಚಸ್ಸದ ಪ್ರಕಾರ ಆಗಿ ವಿಕ್ರಮ ಎಂಟು ಆನೆನ ಮನ್ಸನ ಕೊಂದಿದ್ಯಾ ನೀನೊಂದು ವಿಕ್ರಮ, ಇದು ವಿಕ್ರಮ, ಇವನು ಸೊಂಡಿಲಲ್ಲಿ ನೀನೊಂದು ವಿಕ್ರಮ ಆನೆ ಎಲ್ಲ ಹಂಗೆ ಎಲ್ಲ ರೌಂಡ್ ಇತ್ತು.
ಹ್ಮ್
ಏನಿದು ಸರ್, ಇದಕ್ಕೆ ಇದು ಹಿಂಗೆ ಹೆಸರಿಟ್ಟಿದ್ದೀನಿ, ಇದು ಹಿಂಗೆ ಸರ್, ಇದು ಎಂಟು ಆನೆನ ಕೊಂದಿದೆ ಅಂತ, ಮನ್ಸನ ಕೊಂದಿದೆ ಅಂತ ಎಲ್ಲ ಪ್ರೂಫ್ ಸಿಕ್ಕಿದೆ. ಅದಕ್ಕೆ ಒಂದು ಪರಾಕ್ರಮಿ ಆಯಿತು, ಒಂದು ವಿಕ್ರಮ ಅಂತೇಳಿ ಇದಕ್ಕೆ ವಿಕ್ರಮದಾಗ್ತೀನಿ. ಈ ಎಲ್ಲ ಆನೆಗಿಂತ ಸ್ಪೀಡ್ ಆನೆ ಗಜೇಂದ್ರ ಆನೆ, ಭಾಳ ಸ್ಪೀಡ್ ವಾಕರು.
ಹ್ಮ್. ಗಜೇಂದ್ರ ಹೌದು. ಅವನು ಚಾಮರಾಜನಗರದಲ್ಲಿದ್ದಾನಲ್ಲ ಸರ್, ಅದ?
ಹಾಂ ಹಾಂ ಅದು ಗಜೇಂದ್ರ.
ಹಾಂ. ಹ್ಮ್ ಹ್ಮ್ ಹ್ಮ್.
ಅದೇ ಇದೇ ಹೇಳಿದ್ದು ಈಗ ಪಾಪ ಅಂತ ಇದಾಗಿದೆ ಅಲ್ಲ, ನಾನು ಹೇಳಿದೆ ಅಲ್ಲ ರೇಷನ್ ಕೊಡದೆ ಮಾವುತನಿಗೆ ಹೊಡೆದು ಸಾಯಿಸ್ತು ಅಂತ.
ಹೌದೌದು. ಹ್ಮ್ ಹ್ಮ್. ಹಾಂ, ತಗೊಬಂದೆ ಹೌದೌದು.
ಪಾಪ ಅದು ಈಗಲೂ ಪಾಪನೇ ಅದು.
ಹ್ಮ್
ಇವತ್ತು ಕೊಟ್ಟರೆ ಇವತ್ತು ನಾನು ಇವತ್ತು ಮುಟ್ಟಿ ಹೋಗಿ ಅದನ್ನು ತಗೊಂಡು ಬರ್ತೀನಿ. ಅಲ್ಲ, ಗಜೇಂದ್ರಂದು ಸ್ಪೀಡ್ ಆನೆ ಅಂತ ಅಂದರೆ ಅದನ್ನು ನಾನು ಉಂಬ್ಳಿ ಬೆಟ್ಟದಲ್ಲಿ ಹಿಡಿದದು.
ಹ್ಮ್.
ಯಾವುದು ಈ ಬಲರಾಮ ಇದನ್ನೆಲ್ಲ ಹಿಡಿಯುವಾಗ ಉಂಬ್ಳಿ ಬೆಟ್ಟದಲ್ಲಿ ಹಿಡಿದದು.
ಹಾಂ.
ಅದು ಬೆಳಿಗ್ಗೆ ನಾನು ಮತ್ತು ಒಂದು I P ಕಾಳಪ್ಪದ ರೇಂಜ್ ಆಫೀಸರು ಇಬ್ಬರಾಳೆ, ಅವರು ಭಾಳ ಧೈರ್ಯಶಾಲಿ ಇದರಲ್ಲಿ.
ಹ್ಮ್
ಇನ್ನು ಅವರಿಗೆ ಆ ಜಾಗ ಗೊತ್ತಿತ್ತು, ಅವರ ಸೋಮವಾರಪೇಟೆ ರೇಂಜ್ ಆಫೀಸರ್. ಆಗ ಆಗ ಶನಿವಾರ ಸಂತೆ ಎರಡು ರೇಂಜ್ ಇರಲಿಲ್ಲ, ಇದೆಲ್ಲ ಇಲ್ಲಿವರೆಗೆ ಸೋಮವಾರಪೇಟೆ ರೇಂಜು, ಈ ಕಡೆ ಕುಶಾಲನಗರ ರೇಂಜು, ಶನಿವಾರ ಸಂತೆ ಎಲ್ಲ ಮತ್ತೆ ಆಗಿದ್ದು ರೇಂಜು, ಕೊಡ್ಲಿಪೇಟೆ ಶನಿವಾರ ಸಂತೆ ಅಂತೆಲ್ಲ ಭಾಗ ಆಗಿದ್ದು.
ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಎಲ್ಲ ಸೋಮವಾರಪೇಟೆ ರೇಂಜು. ಅವರು ಒಂದು ದಕ್ಷ ಅಧಿಕಾರಿ, ಇದರಲ್ಲಿ ಕೇಪಬಲ್, ಫೀಲ್ಡಲ್ಲಿ ಆಗಲಿ ಇದರಲ್ಲಾಗಲಿ ವರ್ಕಲ್ಲಾಗಲಿ ಇದರಲ್ಲಾಗಲಿ ನಿಯತ್ತದ ವ್ಯಕ್ತಿ. ಸೊ ಅವನು ನಾನಿಬ್ಬರೇ ಇದರಲ್ಲಿ ಇದರಲ್ಲಿ ಹೋಗಿ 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 ಇದು ಸ್ಪೀಡ್ ಹೋಗೋದು, ನಾವು ಇದರಿಂದೇ ಹೋಗೋದು, ಅದಲ್ಲೇ ಒಂದು ರೌಂಡ್ ಹೊಡೆಯೋದು, ಹೊಡೆದು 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 ಒಳ್ಳೆ ಮಾರ್ಚು ತಿಂಗಳು ಬಿಸಿಲು ಬೆವರಿ ಇರುವ ಒಂದು ಎರಡು ಬಾಟ್ಲು ನೀರು ಅವ್ರ ಕೈಲಿದ್ದದ್ದು ನಮ್ಮ ಕೈಲಿದ್ದ ನೀರು ಮುಗೀತು.
ಯಾವ ರೋಡಿದೆ?
ತಿರುಗಿ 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 ಅದು ನಿಲ್ಲೋದಿಲ್ಲ, ನಾವು ಬಿಡ್ತಾ ಇಲ್ಲ.
Abhimanyu ಇದ್ನ ಸರ್ ಗಜೇಂದ್ರ ಹಿಡಿವಾಗ?
ಇಲ್ಲ ನಡ್ಕೊಂಡು ನಾವು ನೆಲದಲ್ಲೇ, ಅಭಿಮನ್ಯಿತ್ತು ಅವೆಲ್ಲ ಆಗ ನಾವು ನಡ್ಕೊಂಡೆ ಕಾಲಲ್ಲೇ, ಈಗ ಆನೆ ಮೇಲೆಲ್ಲ ಹೋಗೋದಿಲ್ಲ, ಹಾಂ ನಡ್ಕೊಂಡೆ ಅನ್ಫುಟ್ಟೆ ಮೆಲ್ಲ ಹೋಗೋ ಸದ್ದಿಲ್ಲದೆ ಹೋಗ್ತಿದ್ದದ್ದು.
ನೆಲದಲ್ಲೇ. ಹ್ಮ್ ಹ್ಮ್ ಹ್ಮ್. ನಡ್ಕೊಂಡೆ.
ಹಂಗೆ ರೌಂಡ್ ಹೊಡೆದು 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 ಒಂದು ಒಂದೂವರೆ ಗಂಟೆ ಆಗ್ಬಿಡ್ತು. ಇದು ಸುಸ್ತಾಗ್ಬಿಡ್ತು, ಆಗೋದಿಲ್ಲ, ಇಲ್ಲ ಹಿಂಗೆ ಹೊಡೆಸ್ತಿದ್ರೆ ಉಪ್ಪು ದಾಟಿ ಹೋಯಿತು ಮೈಯಲ್ಲೆಲ್ಲ.
ಹ್ಮ್
ಮುಖದಲ್ಲಿ ನಾನು ಕೂತ್ಬಿಟ್ಟೆ, ಆಗೋದಿಲ್ಲ ಸರ್, ಆಗೋದಿಲ್ಲ, ಅದು ಕಾಳಪ್ಪನ ಅವ್ನು ನನಗಿಂತ ಸೀನಿಯರು, ಆಗೋದಿಲ್ಲ ಸರ್, ಸ್ವಲ್ಪ ಸ್ವಲ್ಪ ಸುಧಾರಿಸ್ಕೊಳ್ಳುವ, ಈಗ ಕುಡಿಯೋಕೆ ನೀರು ಸಿಗೋದಾದರೆ ಅಲ್ಲಿ ಏನಾಗಿದೆ, ಆ ಕಡೆ ನಮ್ಮವರು ಬಾಕಿಯವರೆಲ್ಲ ಆ ಕಡೆ ಆಗಿದೆ, ಅದೊಂದು ಬೆಟ್ಟ, ಬ ಉಂಬ್ಳಿ ಬೆಟ್ಟ, ಬೆಟ್ಟದ ಈಚೆ ನಾವು ಆಗಿದ್ದೇವೆ, ವಾಕಿ ಟಾಕಿ ಕನೆಕ್ಟ್ ಆಗ್ತಾ ಇಲ್ಲ, ಅವರಿಗೆ ನಾವೆಲ್ಲಿದ್ದೇವೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅವರೆಲ್ಲಿದ್ದಾರೆ ಅಂತ ನಾವು ಗೊತ್ತಿಲ್ಲ, ಏನಿಲ್ಲ, ಏನು ಮಾಡಲಿಕ್ಕೆ ಆಗೋದಿಲ್ಲ, ಪರಿಸ್ಥಿತಿ ಹಂಗಾಯಿತು.
ಹ್ಮ್ ಹ್ಮ್, ಗೊತ್ತಿಲ್ಲ.
ನಾನು ಹೇಳಿದೆ ಆಗೋದಿಲ್ಲ, ಇವತ್ತಿಗೆ ಬಿಟ್ಬಿಡುವ, ಅದು ಇನ್ನೆಲ್ಲಿ ಹೋಗಲ್ಲ, ನಾಳೆ ನೋಡೋಣ ಅಂತೇಳಿ ಸ್ವಲ್ಪ ಹೊತ್ತು ಕೂರುವ ಅಂತಾಯಿತು. ಕೂತು ಕೂತು ಎಲ್ಲ ಮಾಡಿ ಆಯಿತು, ಏನು ಮಾಡೋಕ್ಕಾಗಲ್ಲ, ಎಲ್ಲ ಇದೆ, ಏನು ಮಾಡೋಕ್ಕಾಗಲ್ಲ, ಎಂತ ಮಾಡೋದು ಈಗ, ಹೆಂಗಿದ್ರು ಬದುಕಲೇಬೇಕು. ಆ ಈಗ ಇದು ಇನ್ನು ಪುನಃ ಆನೆ ಹಿಂದೆ ಹೋದರೆ ನಾವು ಬಿದ್ದೋಗೋದು ಚಾನ್ಸಸ್ ಉಂಟು. ಏ ಚಿಟ್ಟಿ, ಅವ್ರು ನನ್ನ ಚಿಟ್ಟಿಯಪ್ಪ ಅಂದ್ರೆಲ್ಲ ಶಾರ್ಟ್ ನೇಮಲ್ಲಿ ಚಿಟ್ಟಿ ಅಂತ ಕರೆಯೋದು.
ಹ್ಮ್, ಚಿಟ್ಟಿ ಅಂತ.
ಆ ಚಿಟ್ಟಿ ಇಷ್ಟೊತ್ತು ಬೆಳಗಿಂದ ಇದ್ದು ನೀನು ಈಗ ಕೈ ಕೊಡಬಾರ್ದು, ಹೆಂಗೋ ಒಂದು ನೋಡ್ಬಿಡುವ, ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಗಂಟೆವರೆಗೆ ನೋಡ್ಬಿಡುವ. ಈ ಆನೆಯು ಪಾಪ ತಿರುಗಿ ತಿರುಗಿ ಸುಸ್ತಾಗಿ ಒಂದು ಅಷ್ಟೇ ದೂರದಲ್ಲಿ ಒಂದು ಇಪ್ಪತ್ತಡಿಯಲ್ಲಿ ಆ ಜಿಗ್ಗೊಳಗಡೆ ಇದು ಸುಸ್ತಾಗಿ ಸುಮ್ಮನೆ ನಿಂತುಬಿಟ್ಟಿದೆ ಗಜೇಂದ್ರ.
ಗಜೇಂದ್ರ. ಹ್ಮ್.
ಅಷ್ಟರೊಳಗೆ ನಾವು ಸುತ್ತಿದ ಅದರ ಹಿಂದೆ ಒಂದೇ ಆನೆ, ಅದ್ರ ಹಿಂದೆ ಹೋಗಿದ್ದೀವಿ ಇದರಲ್ಲಿ. ಸೊ ನನ್ನಲ್ಲಿ ಏನು ಅಂತ ಹೇಳಿದ್ರೆ, ಆಗ ಅಕಸ್ಮಾತ್ ಗೋ ಕೋವಿ ಮಿಸ್ ಆದರೆ, ಫೈರಿಂಗ್ ಮಿಸ್ ಆದರೆ ಒಂದು ಔಷಧಿ ಆಯಿಲ್, ಒಂದು ಸಿರೇಂಜು, ಈ ಸೆಟ್ ಎಲ್ಲ ಒಂದು ಜೋಬ್ ಒಳಗಡೆ ಇಟ್ಕೊಂಡ್ಬಿಟ್ಟಿದ್ದೆ ಕೈಯಲ್ಲಿ, ಜೊತೆಯಲ್ಲಿ ಮೆಡಿಸಿನ್.
ಇಟ್ಕೊಂಡು.
ಅಕಸ್ಮಾತ್ ಫೈರ್ ಮಾಡುವಾಗ ಏನಾದರೂ ಮಿಸ್ ಆಯಿತು, ಪುನಃ ಇನ್ನೊಂದು ಲೋಡ್ ಮಾಡಿ ಹೊಡಿಬೇಕಲ್ಲ, ಹೊಡೆದಾಗ ಅದಕ್ಕಿರೋ ಒಂದು ಸಿರೇಂಜ್ ಸೆಟ್ಟು, ಔಷಧಿ ಇದೆಲ್ಲ ಎಕ್ಸ್ಟ್ರಾ ಜೋಬಲ್ಲಿ ಇಟ್ಕೊಂಡಿರ್ತಿದ್ದೆ ಇದರಲ್ಲಿ.
ಹ್ಮ್.
ಸೊ ಹಾಗೆ ಹೋಗಿ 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 ಇದಾಗಿ ಸರಿ ಅಂತೇಳಿ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಎಲ್ಲ ಸುಧಾರಿಸ್ಕೊಂಡು, ಇನ್ನು ನಾನು ಒಪ್ಪೋದಿಲ್ಲ, ಅವರು ಬಿಡೋದಿಲ್ಲ, ಕೊನೆಗೆ ಹೊರಟು ಸರಿ ಅಂತ ಹೇಳುವಾಗ ಅದು ಒಂದು ಅಷ್ಟೇ ದೂರದಲ್ಲಿ ನಿಂತಿದೆ ಆನೆ. ಇನ್ನೇನು ಮಾಡೋದು, ಹೊಡೆದು ಹೊಡೆ ಹೊಡೆದಾಯಿತು. ಆನೆ ಹೊಡೆದು ಸ್ವಲ್ಪ ಹಿಂದಕ್ಕೆ ಬಂದುಬಿಟ್ಟು, ಹಿಂದಕ್ಕೆ ಬಂದು ಕೂತ್ಕೊಂಡು ಅದು ಪಾಪ ಒಂದು ಸ್ವಲ್ಪ ದೂರ ಹೋಗಿದೆ, ಅಲ್ಲಿಂದ ಒಂದು ಎರಡು ಅಡಿ ಮೂರು ಅಡಿ ನಾಲ್ಕೈದು ಹೆಜ್ಜೆ ಹೋಗಿದೆ. ಇಂಜೆಕ್ಷನ್ ಆ್ಯಕ್ಟ್ ಆಗಿದೆ, ನಮಗೆ ಬೀಳೋ ಶಬ್ದ ಕೇಳ್ತು ದಪ್ಪಂತ.
ಬಿದ್ದೋಯ್ತು.
ಓ ಬೀಳ್ತು, ಇನ್ನು ಎಂತ ಮಾಡೋದು, ಈಗ ಇವ್ರನ್ನೂ ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ, ಎಂತ ಮಾಡೋದು, ಹೊಡೆಯೋದು ಹೊಡೆದಾಯ್ತು, ಬೀಳೋದು ಬಿದ್ದಾಯಿತು, ಯಾವುದಕ್ಕೂ ನೋಡೋಣ ಕರೆಕ್ಟ್ ಮಲಗಿದೆಯಾ, ಅದು ಪೊಸಿಷನ್ ಉಲ್ಟಾಗಿದೆಯಾ, ಏನಾಗಿದೆ, ನಮ್ಮ ಇದ್ರಾಳ ಕೈಯಿಂದ ಇನ್ನು ತಳ್ಳಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ಎಂಥ ಒಂದು ಹತ್ತು ನೋಡುವ ಕಣ್ಣಲ್ಲಿ ಏನು ಅಂತೇಳಿ.
ಹೌದು.
ಸೊ ಹೋಗ್ಬೇಕಾದ್ರೆ ಈ ಹರ್ಷ ಅಂತ ಹೇಳೋ ಆನೆ ಪಡ್ಡೆ ಅದು, ಇದರ ಜೊತೆಲಿ ಎಲ್ಲಿಂದ ಬಂದು ಸೇರಿಕೊಂಡಿದೆ ಅಂತ ಗೊತ್ತಿಲ್ಲ, ಇದು ಕೈ ಅಂತೇಳಿ ನಮ್ಮ ಮೇಲೆ ಬರ್ತಾ ಉಂಟು. ವಾಪಸ್ ಪುನಃ ಓಡ್ ಬಂದವು. ಇದರಲ್ಲಿ ಇದು ನೋಡೋಕೆ ನೋಡಿ ಅಷ್ಟರಲ್ಲಿ ಇದು ನೋಡ್ಕೊಂಬಿಟ್ಟಿದ್ದೀನಿ, ಇದು ಆರಾಮಲ್ಲಿ ಕಾಲು ಚಾಚಿ ಅಡ್ಡ ಮಲಗಿ ಚೆನ್ನಾಗಿ ಮಲಗಿದೆ, ಪಾಸ್ಚರ್ ಎಲ್ಲ ಕರೆಕ್ಟ್ ಇದೆ. ಇದು ಬಂದುಬಿಡ್ತು, ವಾಪಸ್ ಓಡ್ ಬಂದ್ಬಿಟ್ಟು, ವಾಪಸ್ ಓಡ್ ಬಂದು ಪುನಃ ಈ ಮರದಲ್ಲಿ ಉಳ್ಕೊಂಡು ಎಂತ ಮಾಡೋದು ಈಗ, ವಾಕಿ ಟಾಕಿ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರು ಇವ್ರು ಕಾಂಟ್ಯಾಕ್ಟ್ ಆಗ್ತಾಯಿಲ್ಲ, ಇನ್ನು ಎಂತ ಮಾಡೋದು ಚಿಟ್ಟಪ್ಪ ಈಗ, ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಆಗೋದಾಗಲಿ ಈಗ ಇನ್ನೊಂದು ಔಷಧಿ ಉಂಟು, ಸಿರೇಂಜ್ ಉಂಟು, ಲೋಡ್ ಮಾಡಿಬಿಟ್ಟು ಅದಕ್ಕೂ ಕಾಯಿಸ್ಬಿಡುವ ಇನ್ನೇನು ಮಾಡೋಕ್ಕಾಗೋದಿಲ್ಲ ಈಗ, ಅದಕ್ಕೂ ಕಾಯಿಸ್ಬಿಡುವ ಹೌದು ಹಾಂ ಆಯಿತು ಅಂತ ಹೇಳೋದು. ಲೋಡ್ ಮಾಡಿದು ಇಮಿಡಿಯೇಟ್ ಅದು ಅದ್ರ ಪಕ್ಕದಲ್ಲಿ ಅದನ್ನು ಏಳಿಸ್ಲಿಕ್ಕೆ ಮಾಡಲಿಕ್ಕೆ ತಟ್ಟೋದು ನೋಡೋದೆಲ್ಲ ಮಾಡ್ತಾ ಉಂಟು.
ಅಶ್ವಿನಿ.
ಅದಕ್ಕೂ ಒಂದು ಕಾಯಿಸ್ತು. ಕಾಯಿಸಿ ವಾಪಸ್ ಓಡಿ ಬಂದ್ಬಿಟ್ಟು ವಾಪಸ್ ಬಂದು ಸ್ವಲ್ಪ ಹೊತ್ತಾದಮೇಲೆ ಆ ಬೀಳೋ ಶಬ್ದ ಕೇಳ್ತು. ಅದು ಅಷ್ಟೇ, ಆ ತೆಂಗಿನ ಮರದಂಗೆ ಅಲ್ಲಿ ಅದು ಬೀಳ್ತು, ಇಲ್ಲಿ ಇದು ಬೀಳ್ತು.
ಹ್ಮ್.
ಬಿದ್ದ ಮೇಲೆ ಎರಡು ನಿಮಿಷ ಹೊತ್ತು ಅಲ್ಲಿಂದ ಏರ್ ಫೈರ್ ಮಾಡ್ದು ಇದು ಟ್ವೆಲ್ತ್ ಬೋರಲ್ಲಿ ಗಾಳಿಗೆ ಗಾಳಿಗೆ ಇನ್ನು ಗುಂಡು ಶಬ್ದ ಕೇಳಿ ನಮ್ಮವರು ಅಲ್ಲಿಂದ ಬಂದು ತಲುಪಿ ಇನ್ನು ಬೇಗ ಬೇಗ ನೋಡೋ ಎರಡು ಆನೆ, ಒಂದು ಇಲ್ಲಿ ಬಿದ್ದಿದೆ, ಅದು ಅಲ್ಲಿ ಬಿದ್ದಿದೆ ಅಂತ.
ಎಲ್ಲ ಬಂದರು.
ಕಂದೂರು ಬೇಟೆ ಎಲ್ಲ ಸಾಕು ಅಂತ. ಮಾರನೇ ಬೆಳಗ್ಗೆ ಚಿಟ್ಟಿಪ್ಪನ ಕಾಳಪ್ಪನೋ ಚಿಟ್ಟಿಪ್ಪನ ಕಾಳಪ್ಪನ ಜೊತೆಲಿ ಕಳಿಸೋದು ಬೇಡ, ಅವರು ಎರಡೆರಡು ಆನೆಗೆ ಹೊಡೆದ್ಬಿಟ್ಟು ನಮ್ಮನ್ನ ಅಧೋಗತಿ ಮಾಡಿಬಿಡ್ತಾರೆ, ಇಬ್ಬರನ್ನ ಕಳಿಸೋದು ಬೇಡ, ಜೊತೆಲಿ ಕಳಿಸೋದು ಬೇಡ ಅಂತ. ಹಂಗೆ ಅರಸನು ಇದನ್ನು ಹಂಗೆ ಅರಸ ಹಾಗೆ ಜೊತೆಲಿ ಸಿಕ್ಕಿ ಎರಡು ಹೊಡೆದು ಬಿಟ್ಟು ಆ ಕಡೆ ಎರಡು ಬಿದ್ದೋಯ್ತು.
ಹೊಡಗೊಂಡು ಗಜೇಂದ್ರನ ಜೊತೆ. ಆಮೇಲೆ ಗಜೇಂದ್ರನ್ ತಂದು ಪಳಗಿಸಿ
ಆ ಅರಸನು ಗಜನ ಇಬ್ಬರಣ ಎರಡನು ಹ್ಞೂ ಕಟ್ಟಿ ತಗೊಂಡು.
ಇಬ್ರನ್ನ ತಂದು ಈಗ ಚಾಮರಾಜನಗರ ಕಳ್ಸಿದ್ ಯಾಕೆ ಸರ್ ಗಜೇಂದ್ರನ?
ಅದು ನಂತರ ಇವ್ರದ್ದು ಏನೋ ಕ್ಯಾಂಪನ್ನ ಡಿವೈಡ್ ಮಾಡಿದ್ದಾರೆ. ಆಗ ನಾನು ಇಲ್ಲ, ನಾನು ಬನ್ನೇರುಘಟ್ಟ ಯಾವ ದಪ್ಪ ದಸರಾದ ಆನೆ ಅಂತೆಲ್ಲ ಹೇಳುವಾಗ ಒಂದು ಜಾಗದಲ್ಲಿ ಇಡಬೇಕಾಗಿತ್ತು ಅಂತ ಒಂದು ಭಾವನೆ ನಂದು.
ಹಾಂ. ಹ್ಞೂ ಹ್ಞೂ
ಇದನ್ನೀಗ ಮೇಲೆ ಅವ್ರದ್ದು ಅದು ಯಾರು ತೀರ್ಮಾನ ತಗೊಂಡ್ರು ಏನು ಅಂತ ಆಗ ನಾನಿಲ್ಲ, ನಾನು ಬಂಡೀಪುರ ಅಲ್ಲ ಅದು ಬನ್ನೇರುಘಟ್ಟ ಇದರಲ್ಲಿ ಇದರಲ್ಲಿ.
ಹ್ಞೂ
ಸೊ ಆಗ ಅದನ್ನು ಆನೆಯನ್ನು ಆ ಕಡೆಗೆ ಎಲ್ಲ ಕ್ಯಾಂಪಿಗೆ ಸ್ಪ್ಲಿಟ್ ಮಾಡಿದ್ದಾರೆ ಎಲ್ಲ.
ಹ್ಞೂ ಓಕೆ, ಅದೇ
ಒಂದೇ ಕ್ಯಾಂಪಿನಲ್ಲಿ ಮೂವತ್ತು ನಲ್ವತ್ತು ಇಪ್ಪತ್ತು ಆನೆ ಅಂತ ಬೇಡ ಅಂತ ಹೇಳ್ಕೊಂಡು ಇದು ಅಂತ ಹೇಳ್ಕೊಂಡು ಎಲ್ಲ ಕ್ಯಾಂಪಿಗೆ ಶಿಫ್ಟ್ ಮಾಡಿದ್ದಾರೆ.
ಅದನ್ನು
ಹಾಗೆ ಅದು ಕೆ ಗುಡಿಗೆಲ್ಲಿಗೂ ಅದನ್ನು ಆನೆನ ನಾನು ಇದ್ದರೆ ತಡೆದಾಕ್ತಿದ್ದೆ, ಬಟ್ ಬೇರೆ ಪ್ರಶ್ನೆ.
ಹಾಲ ಹಾಕಿದ್ರು.
ಬಟ್ ಆಗ ಹಂಗೆ ಅದನ್ನು ಅಲ್ಲಿಗೆ
ಮಾವುತ್ರನ್ನ ಸಾಯಿಸಿದ್ ಯಾಕೆ ಸರ್ ಗಜೇಂದ್ರ? ತನ್ನ ಮಾವುತನ್ನ ತಾನೇ ಸಾಯಿಸ್ತು ಅಂತ.
ಅದು ಯಾವಂದೇ ತಪ್ಪು ಅಂತ. ಈ ಕುಡ್ದ ಇದರಲ್ಲಿ ಆನೆಗಳಿಗೆ ನಾನು ಹೇಳ್ತೀನಲ್ಲ, ಆನೆಗಳಿಗೆ ಒಂದು ಇದನ್ನು ನಾವು ಬೇಡದ ವಿದ್ಯೆ ಕಲಿಸ್ಬಾರ್ದು, ನಾವು ಕಲಿಸಿದ ವಿದ್ಯೆಯನ್ನು ನಾವು ನೆಟ್ಟಿಗಿಟ್ಟುಕೊಳ್ಬೇಕು. ಸೊ ಅವನು ಕುಡ್ಕೊಂಡು ಸುಮ್ಮ ಸುಮ್ಮಗೆ ಆನೆಗೆ ಹೊಡೆಯೋದು, ಅದನ್ನ ಆ ಒಂದು ಇದೊಂದು ಏನೋ ಈ ಹುಚ್ಚು ಬುದ್ಧಿನ ಆನೆದ ಮೇಲೆ ಸೇಡು ತೀರಿಸೋದು, ಅದು ಪಾಪ ಮನಸ್ಸಲ್ಲಿ ಒಂದು ಇರಿಟೇಟಿಂಗ್ ಇತ್ತು. ಅವತ್ತು ಒಂದು ದಿವಸ ಹಂಗೆ ಆಗಿದೆ. ಅವನೆಲ್ಲೋ ಹೋದವನು ಆನೆ ಯೂಶ್ವಲಿ ಅದು ಪಾಪ ನಾಲ್ಕು ನಾಲ್ಕುವರೆಗೆ ಕ್ಯಾಂಪಿಗೆ ಬರ್ತದೆ, ಬಂದುಬಿಟ್ಟು ಅದ್ರ ಪಾಡಿಗೆ ರೇಷನ್ ಕೊಟ್ಟರೆ ಅದೇ ತಿಂದ್ಕೊಂಡು ಹೋಗ್ತದೆ ಅದು ಕಾಡಿಗೆ. ಇದು ಇದು ಮಾಮೂಲು ರುಟೀನಾಗೆ ಬಂದಿದೆ, ಬಾಕಿ ಆನೆಯು ಬಂದಿದೆ, ಎಲ್ಲದಕ್ಕೂ ಕೊಟ್ಟಿದ್ದಾರೆ, ಇದಕ್ಕೆ ರೇಷನ್ ಕೊಟ್ಟಿಲ್ಲ, ಇವನು ಮಾವುತ ಇಲ್ಲ, ಇವನು ಕುಡಿದು ಬಿಟ್ಟು ಲೇಟಾಗಿ ಬಂದಿದ್ದಾನೆ. ಅವನು ಫಾರೆಸ್ಟ್ ಏನೋ ಅದಕ್ಕೆ ಕೇಳಿದ್ದಾನೆ, ಏನಪ್ಪ ಎಂತ ನಿನಗೆ ರೇಷನ್ ಕೊಡಬೇಕು ಅಂತ ನಿನಗೆ ಟೈಮ್ ಏನು ಗೊತ್ತಿಲ್ವಾ, ಯಾಕೆ ಕುಡ್ಕೊಂಡು ಬಂದಿದೆಯಾ ಬೇರೆ ಅಂತ ನೀ ಅವನು ಕೇಳೋಕ್ಕೆ ಹಾಗೆ ಹೀಗೆ ನೋಡಿ ನಿನ್ನ ಈಗ ಸಾಯಿಸ್ತೀನಿ ಅಂತೇಳಿ ಇವನು ಆನೆನ ಹೇಳ್ಕೊಂಡು ಎಲ್ಲ ಬಂದಿದ್ದಾನೆ. ಅವನು ಪಾಪ ಒಡಿ ಕ್ವಾರ್ಟರ್ ಸೇರಿದ್ದಾನೆ ಇದಕ್ಕೆ. ಇವನು ಬಂದು ಬಾಗಿಲಲ್ಲಿ ನಿಂತ್ಕೊಂಡು ಬಾ ಇಲ್ಲಿ ಈಗ ಬಾ, ನೀನು ಈಗ ಹೇಳು ನನ್ನ ಈಗ ಮಾತಾಡ್ಸು ಅಂತೇಳಿ ಆ ಫಾರೆಸ್ಟನ್ನೆಲ್ಲ ಬೈದು ಇದು ಇದು ಮಾಡಿದ್ದಾನೆ. ಆನೆ ತೆಗೆದು ಸಿಟ್ಟಲ್ಲಿ ಅಲ್ಲೇ ಆ ಗೋಡೆಗೆ ಸೇರಿ ಇವನಿಗೆ ಹೊಡೆದು ಕೊಡ್ತು.
ಹ್ಞೂ. ಎಲ್ಲಾಗಿದ್ದು ಸರ್ ಇದು ಘಟನೆ?
ಕೇಗುಡಿ ಕೇಗುಡಿ
ಕೇಗುಡಿಯಲ್ಲಿ. ಇವಾಗ ಅಲ್ಲೇ ಅಲ್ಲ ಇರೋದದು.
ಹಾಂ,
ಹ್ಞೂ.
ಈಗ ಯಾರು ಮಾವುತ್ರದನ್ನ ನೋಡ್ಕೋತಿರೋದು?
ಗೊತ್ತಿಲ್ಲ ನನಗೆ ಅದರದ್ದು ಅಂತ ಯಾರು ಮಾಡಿ ಯಾರಿದ್ದಾರೆ ಏನದು ಗೊತ್ತಿಲ್ಲ ನನಗಂತೂ.
ಅಲ್ಲಿ ಕೆ ಗುಡಿಲ ಅದು ಹ್ಮ್.
ಪಾಪ ಅಂತಾಯಿತು ಅಲ್ಲ, ಇನ್ನಾದರೂ ತಂದು ಕೊಡಿ, ನಾನು ಅದನ್ನು ಇವತ್ತು ಸಮೇತ ನಾಳೆ ರೆಡಿ ಮಾಡ್ತೀನಿ ಅಂತ ಹೇಳ್ತಿದ್ದೆ.
ಹ್ಮ್
ಬಟ್ ಇಲ್ಲಿಗೆ ದುಬಾರಿಗೆ ಕೊಡಿ, ಇಲ್ಲಿ ಕೊಡಿ, ದುಬಾರಿ ಕ್ಯಾಂಪಿಗೆ ಕೊಡಿ.
ಹ್ಮ್
ಸುಮ್ಮನೆ ಒಂದು ಪಟ್ಟ ಕಟ್ಟಿಬಿಡೋದು ಸುಲಭ, ತಪ್ಪು ಎಲ್ಲಿ ಅಡಗಿದೆ ಅಂತ ಹೇಳೋದನ್ನ ನಾವು ನೋಡಬೇಕು.
ಹ್ಮ್ ಹೌದು ಹೌದು ಸರ್, ಹೌದು.
ಒಬ್ಬನ ಕಳ್ಳ ಅಂತ ಹೇಳೋದು, ಇವನು ಕೊಲೆಗಾರ ಅಂತ ಹೇಳೋದು, ಇದು ಅಂತೆಲ್ಲ ಹೇಳೋದು ಉಂಟು, ಬ್ರ್ಯಾಂಡಿಂಗ್ ಉಂಟಲ್ಲ, ಅದು ಸರಿಯಲ್ಲ ಒಂಥರದಲ್ಲಿ.
ಹೌದು.
ಏನಕ್ಕೆ ಯಾವ ಸಂದರ್ಭದಲ್ಲಿ ಹಾಗಿರಬೇಕು ಏನು ಅಂತ.
ಏನಾಯ್ತು?
ಈಗ ಹಾವು ಸುಮ್ಮನೆ ಓಡಿಸ್ಬಂದು ಕಚ್ಚೋದಿಲ್ಲ, ಅದಕ್ಕೇನೋ ಒಂದು ನೋವಾಗಬೇಕು. ಇದು ಹಂಗೆ ಇದಕ್ಕೂ ಏನೋ ಒಂದು ನೋವು ಅಥವಾ ಮನಸ್ಸಿಗೆ ಅಂತ ಒಂದು ಆಗಿ ಏನೋ ಒಂದು ಘಟನೆ ನಡೆದಿರಬೇಕು, ಆ ನಡೆಯದೆ ಅದು ರಿಯಾಕ್ಟ್ ಮಾಡೋದಿಲ್ಲ.
ಹೌದು ಹೌದು.
ಸೊ ಇಂಥದ್ದೇನೋ ಸಣ್ಣ ತಪ್ಪಾಗಿರ್ತದೆ, ಅದು ಅದಕ್ಕೂ ಗೊತ್ತಾಗಿರ್ತದೆ ತಪ್ಪು, ಅದನ್ನು ಅರ್ಥ ಮಾಡಿಕೊಟ್ಟು ನಾವು ಅದನ್ನು ಇದು ಮಾಡ್ಬೋದು. ಸೊ ಅದನ್ನು ಬಿಡೋದು ಬೇಡ ಅಂತ. ಬಟ್ ಈಗ ವಯಸ್ಸು ಆಗ್ತಾ ಬಂತು ಅದರದ್ದು, ಇನ್ನು ಪಟ್ಟದಾನೆ ಅದಕ್ಕೂ ಅದೆಲ್ಲ ಇದರ ಬಲರಾಮ ಇದೆಲ್ಲ ಒಂದೇ ವಯಸ್ಸದು ಇವೆಲ್ಲ.
ಹಾಂ ಹ್ಞೂ ಬಲರಾಮನ ವಯಸ್ಸಾ ಸರ್ ಅದಕ್ಕೆ? ಹಾಂ ಸರ್, ಗಜೇಂದ್ರ ಅಂತ ಹೆಸರಿಟ್ಟಿದ್ದು ನೀವೇನಾ?
ಹಾಂ, ಎಲ್ಲ ಅದು ನಾನೇ.
ಹ್ಞೂ. ಯಾಕೋತ್ಕ ಯಾ ಏನಕ್ಕೋಸ್ಕರ ಇಟ್ರಿ ಸರ್?
ಅದೇ ಅದ್ರದ್ದೊಂದು ಬೆನ್ನಾಗಲ್ಲ, ಒಂದು ಫ್ಲ್ಯಾಟ್ ಬೆನ್ನು, ಆನೆ ಉದ್ದ ಆನೆ, ಒಂದು ತಲೆ ಹಿಂಗೆ ಎತ್ತಿ ಒಂದು ಗಜ, ಗಜದ ಒಂದು ಸರಿಯಾದ ಒಂದು ಆನೆದು ಒಂದು ಲುಕ್, ಆ ನೋಟ ಅಂತ ಹೇಳುವಾಗ ಒಂದು ಆ ಲುಕ್ ಆನೆಯಲ್ಲಿ ಉದ್ದದಲ್ಲಾಗಲಿ ಹೈಟಲ್ಲಾಗಲಿ ಆ ತಲೆ ಎತ್ತೋದಾಗಲಿ ಆ ಕೋಡ್ದ ಅಲೈನ್ಮೆಂಟ್ ಆಗಲಿ, ಒಂದು ಆನೆ ಅಂತ ಹೇಳುವಾಗ ಒಂದು ನೋಡಲಿಕ್ಕೆ ಒಂದು ಆ ಕರೆಕ್ಟ್ ವಿಚಾರ.
ಹ್ಞೂ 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 ಅದಕ್ಕೋಸ್ಕರ ಇಟ್ಟು
ಒಂದು ಕೋಡು ಕಡಿಮೆ, ಒಂದು ಕೋಡು ಕೆಳಗೆ, ಒಂದು ಕೋಡು ಮೇಲೆ ಅಂತೆಲ್ಲ ಹೇಳ್ತೀವಲ್ಲ, ಅದರದ್ದು ಹಿಂಗೆ ಇದೊಂದು ಸಿಕ್ಕುದು ಹಿಂಗೆ ಅಂತಲ್ಲ, ಒಂಥರ ಆನೆ ಅಂತ ಹೇಳುವಾಗ ಆನೆದು ಒಂದು ಇದಕ್ಕೆ ಫಿಟ್ಟಾಗಿ ಇರುವಂಥ ಲಕ್ಷಣಗಳು ಇರೋದ್ರಿಂದ ಅದಕ್ಕೆ ಗಜೇಂದ್ರ ಅಂತ ಹೆಸರಿಟ್ಟಿದ್ದು ಅಂತ.
ಇಲ್ಲ ಇದು ಅದಕ್ಕೆ ಹ್ಞೂ ಇಟ್ಟು ಸರ್. ಸರ್, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ.
ಅಂತ
ಬಲರಾಮ, ನಮ್ಮ abimanyu ಮತ್ತು ಗಜೇಂದ್ರ, ಇಷ್ಟು ಆನೆಗಳು. ಇನ್ನೂ ನಿಮ್ಮ ಹತ್ರ ಸಾಕಷ್ಟು ವಿಚಾರಗಳನ್ನ ಮಾತಾಡೋದಿದೆ ಆನೆಗಳು ಸಂಬಂಧಪಟ್ಟಂಗೆ. ಮತ್ತು ಭಾಳ ಮುಖ್ಯವಾಗಿ ನಿಮ್ಮ ಲೈಫ್ ಸ್ಟೋರಿನ ನಾನೊಂದು ವಿಡಿಯೋ ಮಾಡಬೇಕು ಅಂತ ನನಗೆ ಭಾಳ ಆಸೆ ಇದೆ ಸರ್. ನೋಡೋಣ, ಇನ್ನೊಂದು ದಿನ ಮಾಡೋಣ.
ಅಂತ ಆಯಿತು, ನಮಸ್ತೆ ಅಂತ.
ಪಾಪ ನೀವು ಬೆಳಗ್ಗೆಯಿಂದ ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you sir, thank you.
ಆಗಲಿ, ನಿಮಗೂ ಅಷ್ಟೇ, ಧನ್ಯವಾದ.
ಇದಿಷ್ಟು ಚಿಟ್ಟಿಯಪ್ಪ ಸರ ಸಂದರ್ಶನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.